ಓಕೆ, ಸೊ ಇವತ್ತಿನ ಟಾಪಿಕ್ಕು ಕಂಡೀಷ್ನಲ್ಸ್. ಕಂಡೀಷನಲ್ ಅಂದರೆ, ಕಂಡೀಷನ್ ಅಂದರೆ ಗೊತ್ತಲ್ವಾ ನಿಮಗೆ? ಸೊ ಕಂಡೀಷನ್ ಅಂದರೆ ಏನು? ಸನ್ನಿವೇಶ ಅಥವಾ ಅವಸ್ಥೆ ಅಥವಾ ಏನು, ಆ ಥರ ಹೇಳ್ಬೋದು ಸುಮ್ಮನೆ ಸಿಂಪಲ್ ಆಗಿ. ಬಟ್ ಇದಕ್ಕೂ ಕನೆಕ್ಷನ್ ಇದೆ, ಇಲ್ಲ ಅಂತಿಲ್ಲ. Let's see. ಈಗ ನೋಡಿ, ಕಂಡೀಷನಲಲ್ಲಿ ನಾಲ್ಕು ಥರದ್ದಿದೆ: zero conditional, first conditional, second conditional and third conditional. ಮತ್ತು ಇನ್ನೊಂದು ಮಿಕ್ಸ್ಡ್ ಕಂಡೀಷನಲ್ಸ್ ಅಂತಿದೆ. ಮಿಕ್ಸ್ಡ್ ಕಂಡೀಷನಲ್ ಈಗ ಬೇಡ, ಅದು ತುಂಬ ಮಿಕ್ಸ್ ಆಗಿಬಿಡುತ್ತೆ. ಅದಕ್ಕೆ ಜಸ್ಟ್ ನಾವು ನಾಲ್ಕು ಕಂಡೀಷನಲ್ಸ್ ತಗೊಳ್ಳೋಣ. ಓಕೆ, ಸೊ ಝೀರೋ ಕಂಡೀಷನಲ್ ಅಂದರೆ ಸೆಂಟೆನ್ಸ್ ಫಸ್ಟ್ ತೋರಿಸ್ಬಿಡ್ತೀನಿ ನೋಡಿ. If you heat ice, it melts. ಇದು ಕನ್ನಡದ ಮೀನಿಂಗು ಕೊಡ್ತೀನಿ ನಿಮಗೆ. If you heat ice, it melts. Very simple. ನೀವು ಮಂಜುಗಡ್ಡೆಯನ್ನು ಬಿಸಿ ಮಾಡಿದ್ರೆ ಅದು ಕರಗುತ್ತೆ, right? If the sun sets, it becomes dark. ಸೂರ್ಯ ಮುಳುಗಿದರೆ ಕತ್ತಲಾಗುತ್ತೆ. If you press the power button, the computer turns on. ನೀವು ಕಂಪ್ಯೂಟ್ರಲ್ಲಿ ಪವರ್ ಬಟನ್ ಪ್ರೆಸ್ ಮಾಡಿದ್ರೆ ಕಂಪ್ಯೂಟ್ರು ಆನ್ ಆಗುತ್ತೆ. If cats see a dog, they often run away. ಬೆಕ್ಕುಗಳು ನಾಯಿಯನ್ನು ನೋಡಿದಾಗ ಸಾಮಾನ್ಯವಾಗಿ ಓಡೋಗ್ತವವು. If people exercise regularly, they stay healthy. Hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ಎಬಿಸಿ ಮಾತ್ರ ಗೊತ್ತು ಅಥವಾ ಎಬಿಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ. ಜನರು ಸತತವಾಗಿ ಎಕ್ಸಸೈಸ್, ವ್ಯಾಯಾಮ ಮಾಡಿದ್ರೆ ಅವರು ಆರೋಗ್ಯವಾಗಿರ್ತಾರೆ. ಓಕೆ, ಸೊ ಇಲ್ಲಿ ಏನು ಇದರಲ್ಲಿ ಕಂಡೀಷನಲ್ಲಿ ಏನು ಇಲ್ಲಿ ನೋಡಿ. ಫಸ್ಟ್ ಝೀರೋ ಕಂಡೀಷನಲ್ಸ್. ಇದಕ್ಕೆ ಕಂಡೀಷನ್ ಯಾವುದು ಅಪ್ಲೈ ಆಗಲ್ಲ, ಇದಕ್ಕೆ ಯಾವುದೇ ಕಂಡೀಷನ್ ಇಲ್ಲ ಅಂತ ಅರ್ಥ. ಝೀರೋ ಕಂಡೀಷನ್ ಏನು? Facts or general truths. Facts ಸತ್ಯಾಸತ್ಯತೆ. ಓಕೆ, ಫ್ಯಾಕ್ಟ್ಸ್ ಅಂದರೆ ವಾಸ್ತವ ಅಥವಾ ಇನ್ನೇನು ಹೇಳ್ಬೋದು? ಫ್ಯಾಕ್ಟ್ ಅಂದರೆ, ಫ್ಯಾಕ್ಟಿಗೆ ಇನ್ನೇನು ಹೇಳ್ಬೋದು?
ಸತ್ಯಾಂಶ.
ಸತ್ಯಾಂಶ ಅನ್ನೋದಕ್ಕಿಂತ ನಿಜಾಂಶ, ಅಂಶ ಅಲ್ಲ, ಅಂಶ ಬರಲ್ಲ ಅದು. ಈಗ ಸೂರ್ಯ ಹುಟ್ಟೋದು ಫ್ಯಾಕ್ಟ್, ಅದು ಸೂರ್ಯ ಬೆಳಿಗ್ಗೆ ಹುಟ್ಟೋದು ಫ್ಯಾಕ್ಟ್, ಅದು ಏನದು? ಸತ್ಯ. ಸತ್ಯ ಅಂತಲೇ ತಗೊಳ್ಳೋಣ ಫಸ್ಟ್. ಜನರಲ್ ಟ್ರೂತ್ ಅಂದರೆ ಸಾಮಾನ್ಯವಾದ ಸತ್ಯ ಅಂತ ಒಂದು. ಫ್ಯಾಕ್ಟ್ಸ್ ಅಂದ್ರೇನು? ಅದೇ ಅದಕ್ಕಿಂತ ಸ್ಟ್ರಾಂಗ್ ಆಗಿರುವಂಥದ್ದು. ಓಕೆ, ಸೊ ಫಾರ್ಮ್ ಅಂದರೆ ಸೆಂಟೆನ್ಸ್ ಹೆಂಗಿರಬೇಕು ಅಂತ ನಾನು ಹೇಳ್ತಾ ಇದ್ದೀನಿ. ಇಫ್ ಹಾಕಬೇಕು. If conditionals ಅಂದ್ರೇ ಇಫ್ ಅಂತ. So if conditionals actually if ಹಾಕಬೇಕು, ಪ್ಲಸ್ ಪ್ರೆಸೆಂಟ್ ಸಿಂಪಲ್ ಹಾಕಬೇಕು. ಫಸ್ಟ್ ಒನ್ ಅಂದರೆ ಝೀರೋ ಕಂಡೀಷನಲ್ಲಿಗೆ ನಾನು ಹೇಳ್ತಾ ಇರೋದು, ಯಾವುದೇ ಕಂಡೀಷನಲ್ ಇಲ್ಲದೆ ಇರುವಂತಹ ಸೆಂಟೆನ್ಸ್ಗಳು. ಇಫ್ ಹಾಕಬೇಕು, ಪ್ರೆಸೆಂಟ್ ಸಿಂಪಲ್ ಹಾಕಬೇಕು. ಫಸ್ಟ್ ಟೆನ್ಸ್ ಬಂದು ಪ್ರೆಸೆಂಟ್ ಸಿಂಪಲ್ ಇರಬೇಕು, ಆಮೇಲೆ ಪ್ರೆಸೆಂಟ್ ಸಿಂಪಲ್. ಸೊ ಎರಡೂ ಪ್ರೆಸೆಂಟ್ ಸಿಂಪಲೇ ಇರುತ್ತೆ ನಿಮಗೆ. ಫಸ್ಟ್ ಕ್ಲಾಸ್ ಇಫ್ ಇಟ್ಕೊಂಡಿರೋ ಕ್ಲಾಸಿಗೂ ಪ್ರೆಸೆಂಟ್ ಸಿಂಪಲೇ ಇರುತ್ತೆ. ಕೊಮ ಆದಮೇಲೆ ಸೆಕೆಂಡ್ ಕ್ಲಾಸು ನಿಮಗೆ ಪ್ರೆಸೆಂಟ್ ಸಿಂಪಲೇ ಇರುತ್ತೆ. ಇಲ್ಲೇ ಕರೆಕ್ಟಾದ ಸರಿಯಾದ ಇದಿರೋದು. ಓಕೆ, ಇಲ್ಲೇ ವಿಷಯ ಇರೋದು. ಇಫ್ ಆದಮೇಲೆ ಪ್ರೆಸೆಂಟ್ ಸಿಂಪಲ್ ಇದ್ದು ಕೊಮ ಸೆಕೆಂಡ್ ಕ್ಲಾಸ್, ಕ್ಲಾಸ್ ಅಂತ ನಾನು ಹೇಳಿದ್ದೀನಿ. ಫಸ್ಟ್ ಕ್ಲಾಸ್ ಅಂದ್ರೇನು? ನಾವು ಕೊಮಾಗಿಂತ ಮುಂಚೆ ಫಸ್ಟ್ ಕ್ಲಾಸ್, ಕೊಮ ಆದಮೇಲೆ ಸೆಕೆಂಡ್ ಕ್ಲಾಸ್, ಎರಡು ಸೆಂಟೆನ್ಸೇ ಅಲ್ವಾ? It melts ಅನ್ನೋದು ಸೆಂಟೆನ್ಸೇ. ಇಟ್ ಅಂದರೆ ಏನು ಅಂತ ನಮಗೆ ಗೊತ್ತಿಲ್ಲ. ಸೊ ಇಲ್ಲಿ ನಾವು ಡಿಪೆಂಡ್ ಆಗಿರುತ್ತೆ. ಸೊ ಇದು ಅದು ಇನ್ನೂ ಡೀಪಾಗಿ ಹೇಳಬೇಕು ಅಂದರೆ ಇದು ಫಸ್ಟ್ ಕ್ಲಾಸ್, ಸೆಕೆಂಡ್ ಕ್ಲಾಸ್, ಇದು ಇಂಡಿಪೆಂಡೆಂಟ್ ಕ್ಲಾಸ್, ಇದು ಡಿಪೆಂಡೆಂಟ್ ಕ್ಲಾಸ್, ಈ ಥರನೂ ಬರುತ್ತೆ. ಸೊ ಇಲ್ಲಿ ಎರಡು ಡಿಪೆಂಡೆಂಟ್ ಆಗೇ ಇರುತ್ತೆ ಒಂದಕ್ಕೊಂದು. ಓಕೆ, ಇಲ್ಲಿ ನೋಡಿ, if you heat ice it melts. So ಇದು ನಿಮಗೆ ಸಿಂಪಲ್ ಪ್ರೆಸೆಂಟೇ ಆಗಿದೆ, ಇದು ನಿಮಗೆ ಸಿಂಪಲ್ ಪ್ರೆಸೆಂಟೇ ಇದೆ. ಈ ಥರ ಇರೋ ಸೆಂಟೆನ್ಸ್ಗಳಿಗೆ ನಾವು ಝೀರೋ ಕಂಡೀಷನಲ್ ಸೆಂಟೆನ್ಸ್ ಅಂತ ಹೇಳ್ತೀವಿ. ಬಟ್ ಝೀರೋ ಕಂಡೀಷನಲ್ಸ್ ಯಾಕೆ ಬೇಕು ನಮಗೆ? ಇದು ಬಿಟ್ಬಿಡಿ, ಇಲ್ಲಿಂದ ಮೇಲ್ಗಡೆ ಬಿಟ್ಬಿಡಿ, ನಿಮಗೆ ಬೇಕಾಗಿರೋದು ಇದು. ನೀವು ಹಿಂಗೆ ಹೇಳಿದ್ರೆ ಹಿಂಗೆ ಹೇಳಬೇಕು. ಅಂದರೆ ಉದಾಹರಣೆಗೆ ಕನ್ನಡದಲ್ಲೇ ನಾವು ಅದನ್ನು ತಗೊಳ್ಳೋಣ, ಕನ್ನಡದಲ್ಲಿ ಮೀನಿಂಗ್ ಹೇಳ್ತೀನಿ. Okay, so if you heat ice it melts ಅಂದರೆ ಏನರ್ಥ? ಮಂಜು ಬಿಸಿ ಮಾಡಿದರೆ ಅದು ಕರಗುವುದು, ಅಥವಾ ಮಂಜು ಹೀಟ್ ಮಾಡಿದ್ರೆ, ಮಂಜುಗಡ್ಡೆಯನ್ನು ಹೀಟ್ ಮಾಡಿದ್ರೆ ಅದು ಕರಗುತ್ತೆ. ಹೆಂಗೆ ಬೇಕಾದ್ರೆ. ಬಟ್ ನೀವು ಕನ್ನಡದಲ್ಲೇ ಸಿಂಪಲ್ ಪ್ರೆಸೆಂಟ್ ತಾನೇ ಹೇಳ್ತಾ ಇದ್ವಿ. ಇದನ್ನು ಕನ್ನಡದಲ್ಲಿ ನೀವು ಮಂಜು ಬಿಸಿ ಮಾಡಿದ್ರೆ ಅದು ಕರಗುವುದು, ಕರಗುವುದು, ಮಾಡು, ಇವೆರಡೇನು simple present, right? If the sun sets it becomes dark. ಸೂರ್ಯಾಸ್ತವಾದರೆ ಕತ್ತಲಾಗುತ್ತದೆ. So ಸೂರ್ಯಾಸ್ತವಾಗುವುದು, ಕತ್ತಲಾಗುವುದು. ಈಗ ನೋಡಿ, ಇಲ್ಲಿ ನಾವು ಇಫ್ ತೆಗೆದ್ರೆ ಏನರ್ಥ ಅಲ್ಲಿ? ಏನು ಹೇಳಿ?
ನೀನು ಐಸ್ ಬಿಸಿ ಮಾಡು, ಅದು ಕರಗುತ್ತೆ.
ಹಾಂ, ಸೊ ನೀನು ಐಸ್ ಬಿಸಿ ಮಾಡು, ಅದು ಕರಗುತ್ತೆ. ಸೊ ಎರಡು ಸಿಂಪಲ್ ಪ್ರೆಸೆಂಟ್ ತಾನೆ. ನೀನು ಬಿಸಿ ಮಾಡು, ಇಲ್ಲಿ ನಾವು ದರೆ ಹಾಕಿರೋದ್ರಿಂದ ಅಲ್ಲಿ ಇಫ್ ಹಾಕಬೇಕು, ಅಂದರೆ ಇಫ್ ಹಾಕಿರೋದ್ರಿಂದ ದರೆ ಅಂತ ಹೇಳ್ತಾ ಇದ್ದೀವಿ. ಸೊ ಬೇಸಿಕ್ಲಿ if ತೆಗಿರಿ, the sun sets it becomes dark, ದರೆ ಬೇಡ. ಸೂರ್ಯಾಸ್ತವಾಗುತ್ತದೆ, ಕತ್ತಲಾಗುತ್ತದೆ, ಸೂರ್ಯಾಸ್ತವಾಗುತ್ತೆ, ಕತ್ತಲಾಗುತ್ತೆ. ಸೊ ಎರಡೂ ಸಿಂಪಲ್ ಪ್ರೆಸೆಂಟಲ್ಲೇ ಇದೆ. ಓಕೆ, ಸೊ ಈ ಥರದ ಸೆಂಟೆನ್ಸ್ಗಳು ಭಾಳ ಯೂಸ್ ಮಾಡ್ತೀವಿ ನಾವು, ಬಟ್ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಲ್ಲ ಅಷ್ಟೇ. ಓಕೆ, ನಾವು let's see. If you press the power button the computer turns on. So ಇಲ್ಲಿ ಎರಡು simple present, press simple present, turns on simple present. Verb ಯಾವುದಿದೆ ನೋಡಿ. ಸೊ ಪವರ್ ಬಟನ್ ಒತ್ತಿದರೆ ಕಂಪ್ಯೂಟರ್ ಆನ್ ಆಗುತ್ತದೆ, ಆನ್ ಆಗುತ್ತೆ, ಆನ್ ಆಗುತ್ತದೆ, ಆನ್ ಆಗುವುದು ಎಲ್ಲ ಒಂದೇನೆ. If cat see a dog, if cats see a dog they often run away. Often ಅಂದರೆ ಸಾಮಾನ್ಯವಾಗಿ ಆಗಾಗ. ಬೆಕ್ಕುಗಳು ನಾಯಿಯನ್ನು ನೋಡಿದರೆ ಅವು ಓಡಿ ಹೋಗುತ್ತವೆ.
If people exercise regularly, they stay healthy. So ಇಲ್ಲಿ ಎಕ್ಸಸೈಸ್, ಸ್ಟೇ ಎರಡು ಸಿಂಪಲ್ ಪ್ರೆಸೆಂಟ್ ಇದೆಯಾ? Plus if. Okay, right. ಇದನ್ನು ನಾವು ಆ ಕಡೆ ಈ ಕಡೆ ಹಾಕ್ಬೋದು. ಈ ಸೆಕೆಂಡ್ ಕ್ಲಾಸ್ ಏನಿದೆ ಆ ಕಡೆ ಈ ಕಡೆ ಹಾಕ್ಬೋದು, ಎಲ್ಲ ಇದಲ್ವ ನೋಡಿಕೊಂಡು. ಇಲ್ಲಿ ನೋಡಿ, it becomes dark if the sun sets. The computer turns on if you press the power button. Cats, they ಬದಲು ಕ್ಯಾಟ್ಸೇ ಹಾಕಬೇಕು, ಯಾಕಂದರೆ ಇಲ್ಲಿ they often run away ಅಂತ ಹೇಳೋಕ್ಕಾಗಲ್ಲ. Cats often run away if they see a dog. Okay, ಇಲ್ಲಿ they stay healthy if people, ಅದು ಹಂಗೆ ಬರಲ್ಲ. People stay healthy if they exercise regularly. ಅರ್ಥ ಆಗ್ತಿದೆಯಲ್ವಾ? ಬೇಸಿಕ್ಲಿ ನಿಮಗೆ ಅಲ್ಲ, ಇದು ಆ ಕಡೆ ಈ ಕಡೆ ಮಾಡೋದು ಬಿಟ್ಬಿಡಿ, ಈಗ ಬೇಡ, ಜಸ್ಟ್ ಜನರಲ್ ಆಗಿ ಹೀಗೆ ನೋಡಿ, ಇದನ್ನು ಹೀಗೆ ತಿಳ್ಕೊಳ್ಳೋಕೆ ಪ್ರಯತ್ನ ಪಡಿ. ಎರಡು ಸಿಂಪಲ್ ಪ್ರೆಸೆಂಟ್ ಇರಬೇಕು, if class ಇರಬೇಕು. ಓಕೆ, if ಹಾಕಬೇಕು. ಇಫ್ ಹಾಕಿದ ನಂತರ ನೀವು ಎರಡು ಸಿಂಪಲ್ ಪ್ರೆಸೆಂಟಲ್ಲೇ ಇದ್ದರೆ ಅದನ್ನು ಝೀರೋ ಕಂಡೀಷನಲ್ಸ್ ಅಂತ ಹೇಳ್ತೀವಿ. ಸಿ, ಈಗ ಝೀರೋ ಕಂಡೀಷನಲ್ಸ್ ಅಂತ ಅದು ತಲೆಯಲ್ಲಿ ಇಟ್ಕೋಬೇಕು ಅಂತಿಲ್ಲ, ಬಿಟ್ಬಿಡಿ. ಈ ಸೆಂಟೆನ್ಸ್ನ ನಾವು ಡೀಪಾಗಿ ನೋಡಿದಾಗ ಇದು ಯಾವ ಕಂಡೀಷನು, ಇದನ್ನು ಯಾಕೆ ಹಿಂಗೆ ಹೇಳ್ತೀವಿ? ಸಾಮಾನ್ಯವಾಗಿ ನೀವು ಕನ್ನಡದಲ್ಲಿ ಹಿಂಗೆ ಹೇಳೋದು, ಎಲ್ಲರೂ ಹಿಂಗೆ ಹೇಳೋದು. ಬಟ್ ಇಂಗ್ಲೀಷಲ್ಲಿ ಹೇಳಬೇಕಾದ್ರೆ ಅದನ್ನು ನಾವು ಕನ್ನಡದಲ್ಲಿರೋದನ್ನು ಈ ಥರ ಯಾಕೆ ಹೇಳಬೇಕು? ಯಾಕೆಂದರೆ because these are zero conditional sentences. ಅದು ಗೊತ್ತಾಗಬೇಕು ನಮಗೆ, ಯಾಕೆ ನಾವು ಸಿಂಪಲ್ ಪ್ರೆಸೆಂಟೇ ಹಾಕಬೇಕು, ಕನ್ನಡದಲ್ಲೂ ಸಿಂಪಲ್ ಪ್ರೆಸೆಂಟೇ ಇದೆಯಲ್ಲಪ್ಪ, ಓ ಹೌದಲ್ವಾ ಅಂತ ಆಮೇಲೆ ನಾವು ರಿವರ್ಸ್ ಮತ್ತೆ ಕನ್ನಡಕ್ಕೆ ಬರ್ತೀವಿ. ಓಕೆ, ಅರ್ಥ ಆಯ್ತಲ್ವಾ? ಈಗ ಝೀರೋ ಕಂಡೀಷನಲಲ್ಲಿ ಏನಿರುತ್ತೆ? ಇಫ್ ಇರುತ್ತೆ, ಸಿಂಪಲ್ ಪ್ರೆಸೆಂಟ್ ಸಿಂಪಲ್ ಇರುತ್ತೆ, or simple present, then again present simple. ಯಾವುದ್ರ ಬಗ್ಗೆ ಮಾತಾಡಬೇಕಾದ್ರೆ ನಾವು ಈ ಝೀರೋ ಕಂಡೀಷನ್ಸ್ ಯೂಸ್ ಮಾಡ್ತೀವಿ ಸಾಮಾನ್ಯವಾಗಿ ಕನ್ನಡದಲ್ಲಾದ್ರೂ? ಫ್ಯಾಕ್ಟ್ಸ್ ಆರ್ ಜನರಲ್ ಟ್ರೂತ್ಸ್, ಸಾಮಾನ್ಯ ಸತ್ಯ ಮತ್ತು ನಿಜವಾದ ಸತ್ಯ, ಸತ್ಯ, strong facts. Okay okay, next ನೋಡೋಣ. ಓಕೆ, ಸೊ ಎರಡನೇದು ಫಸ್ಟ್ ಕಂಡೀಷನಲ್, ಇದು ನೆನ್ಪಿಟ್ಕೊಳ್ಳಿ. ಎರಡನೇದು ಫಸ್ಟ್ ಕಂಡೀಷನಲ್, ಮೊದಲನೇದು ಯಾವುದು? Zero conditional. So ಝೀರೋಯಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀವಿ, ಹಾಗಾಗಿ ಮೊದಲನೇದು ಝೀರೋ ಕಂಡೀಷನಲ್, ಎರಡನೇದು ಫಸ್ಟ್ ಕಂಡೀಷನಲ್, ಮೂರನೇದು ಸೆಕೆಂಡ್ ಕಂಡೀಷನಲ್. ಸೊ ಒಂದು ಕೌಂಟ್ ಕಡಿಮೆ ಆಗುತ್ತೆ, ಅದು ಕನ್ಫ್ಯೂಸ್ ಆಗಬೇಡಿ. ಸೊ ಫಸ್ಟ್ ಕಂಡೀಷನಲ್ ಅಂದರೆ ಏನು? Real situations or might happen, ಆಗುವಂಥದ್ದು, ಸಾಮಾನ್ಯವಾಗಿ ಆಗುವಂಥದ್ದಲ್ಲ, ಆಗಬಹುದಾದಂಥದ್ದು. ಓಕೆ, ಸೊ ನೋಡಿ, ಅದಕ್ಕೆ ನಾವೇನು ಹಾಕಬೇಕು? If plus present simple will plus base verb. Will hockey base verb ಹಾಕಬೇಕು. ಬೇಸ್ ವರ್ಬ್ ಅಂದರೆ ಏನು? Infinitive. So V1. So will ಆದಮೇಲೆ V1 ಬರಬೇಕು ಅಫ್ಕೋರ್ಸ್. ಓಕೆ, ನೋ, ಇಲ್ಲಿ ನೋಡಿ ಎಕ್ಸಾಂಪಲ್ ಏನು? If it rains tomorrow we will cancel the picnic.
So ಇದು ಕಂಜಂಕ್ಷನ್ ಥರ ವರ್ಕ್ ಆಗುತ್ತೆ. If clause ಅದು actually. If it rains tomorrow, we will cancel the picnic. If you study hard, you will pass the exam. If she calls me, I will answer immediately. If they arrive late, we will start without them. If I save enough money, I will buy a new scooter. ಅಂದರೆ ಇದು ಯಾವುದಕ್ಕೆ ಯೂಸ್ ಮಾಡ್ತೀವಿ ನೋಡಿ, for real or possible situations in the future. Real or possible situations in the future. Okay, ಆಗಬಹುದಾದ ಸತ್ಯ, ನಿಜವಾಗ್ಲೂ ಆಗಬಹುದಾದಂತಹ ಸಿಚುವೇಶನ್ಸಿಗೆ ನಾವು ಫಸ್ಟ್ ಕಂಡೀಷನಲ್ಲಿ ಯೂಸ್ ಮಾಡ್ತೀವಿ. ಅದರಲ್ಲಿ ಏನು ಯೂಸ್ ಮಾಡಬೇಕು? ಇಫ್ ಮತ್ತು present simple, will plus base verb. Okay, so ಇಲ್ಲಿ ಇಫ್ ಇದೆ, ಇಲ್ಲಿ it rains tomorrow present simple, will ಇದೆ, ಕ್ಯಾನ್ಸಲ್ ಅನ್ನೋದು V1, right? Cancel, we will cancel, we will go, we will come, we will take, we will ask, we will tell, we will call, V1, V1 ಇದೆಯಾ? ಹಾಗೆ if you study hard, study is simple present, simple present. You will pass the exam is will pass. Okay, ಅಥವಾ ಇದನ್ನು ನೀವು ಸಿಂಪಲ್ ಫ್ಯೂಚರ್ ಅಂತಲೇ ತಗೊಳ್ಳಿ, no problem. So simple present plus simple future. If she calls me, she calls me is simple present. I will answer immediately. I will answer. If they arrive late, we will start without them. We will, I will, save, arrive, call, study, rains, will, will cancel, will pass, will answer, will start, will buy. ಎಲ್ಲ ಸಿಂಪಲ್ ಪ್ರೆಸೆಂಟ್ ಇದೆ, ಸಾರಿ, ಒಂದು ಸಿಂಪಲ್ ಪ್ರೆಸೆಂಟ್ ಇದೆ, ಒಂದು ಸಿಂಪಲ್ ಫ್ಯೂಚರ್ ಇದೆ ತಾನೆ. ಓಕೆ, ಸೊ ಇದ್ರದ್ದು ಮೀನಿಂಗ್ ನೋಡೋಣ ಏನು ಅಂತ. If it rains tomorrow, we will cancel the picnic. ಇದರ ಅರ್ಥ ಏನು? ನಾಳೆ ಮಳೆ ಬಂದರೆ ಅಥವಾ ನಾಳೆ ಮಳೆ ಆದರೆ ಪಿಕ್ನಿಕ್ ರದ್ದು ಮಾಡುತ್ತೇವೆ. Okay, if you study hard, you will pass the exam. ಇದರ ಅರ್ಥ ಏನು? ಕಷ್ಟಪಟ್ಟು ಓದಿದರೆ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗುತ್ತೀರಿ, ಅಥವಾ ನೀವು ಕಷ್ಟಪಟ್ಟು ಓದಿದರೆ ನೀವು ಉತ್ತೀರ್ಣರಾಗುತ್ತೀರಿ. If she calls me, I will answer immediately. ಅವಳು ನನಗೆ ಕರೆ ಮಾಡಿದರೆ ನಾನು ತಕ್ಷಣ ಉತ್ತರಿಸ್ತೇನೆ. If they arrive late, we will start without them. ಏನಿದು ಅರೈವ್ ಅಂದರೆ? ಅವರು ತಡವಾಗಿ ಬಂದರೆ ನಾವು ಅವರಿಲ್ಲದೆ ಪ್ರಾರಂಭಿಸುತ್ತೇವೆ. We will start. Okay, if I save money, if I save enough money, I will buy a new scooter. ನಾನು ಸಾಕಷ್ಟು ಹಣವನ್ನು ಉಳಿಸಿದರೆ ನಾನು ಹೊಸ ಸ್ಕೂಟರ್ ಖರೀದಿಸುತ್ತೇನೆ.
Got it? ಅರ್ಥ ಆಯ್ತಲ್ವಾ? ಫಸ್ಟ್ ಝೀರೋ ಕಂಡೀಷನಲ್ ಏನು, ಫಸ್ಟ್ ಕಂಡೀಷನಲ್ ಏನು? ಇಲ್ಲಿ ಓದಿ, if you study hard, ನೀನು ಕಷ್ಟಪಟ್ಟು ಓದಿದರೆ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗುತ್ತೀರಿ. ವಿಲ್ ಮುಂದೆ ಸಾಮಾನ್ಯವಾಗಿ ಆಗೋದಲ್ಲ ಇದು, ಸಾಮಾನ್ಯವಾಗಿ ಆಗುತ್ತೆ, ಬಟ್ ಇದನ್ನೇ ನಾವು ಸಾಮಾನ್ಯವಾಗೂ ಹೇಳ್ಬೋದು. ಆದರೆ ನಾವು ವಿಲ್ ಹಾಕಿದಾಗ ಮುಂದೆ ನಡೆಯಬಹುದಾದಂತಹ ಸಿಚುವೇಶನ್, ರಿಯಲ್ ಸಿಚುವೇಶನ್ ಬಗ್ಗೆ ಹೇಳ್ತಾ ಇದ್ದೀವಿ. ಅಂದರೆ ಸಾಧ್ಯತೆ ಇರುವಂತಹ, ಪಾಸಿಬಲ್ ಇರುವಂತಹ, ಫ್ಯೂಚರಲ್ಲಿ ಪಾಸಿಬಲ್ ಇರುವಂತಹ ವಿಷಯಗಳನ್ನು ಹೇಳಬೇಕಾದ್ರೆ ಸಾಧ್ಯತೆ. ಓಕೆ, ನೆಕ್ಸ್ಟ್ ನೋಡಿ, ಸೆಕೆಂಡ್ ಕಂಡೀಷನಲ್, ಮೂರನೇದು second conditional, unreal or hypothetical situations. Hypothetical ಅಂದರೆ ಕಾಲ್ಪನಿಕ, ಅನ್ರಿಯಲ್ ಅಂದರೆ ನಿಜವಲ್ಲದ. ಓಕೆ, ಸೊ ಈ ಕಾಲ್ಪನಿಕವಾಗಿ ಏನಾದರೂ ನಾವು ಕೇಳೋದಾದರೆ, ಉದಾಹರಣೆಗೆ ಸಿಂಪಲ್ ಆಗಿ ನಾನು ಹೇಳ್ತೀನಿ, ಇದೇನಪ್ಪ ಹೊಸದಾಗಿದೆಯಲ್ಲ ಅಂತಿರಲ್ಲ. ನಾನೊಂದು ವೇಳೆ ನಿಮ್ಮ ಕೈಲಿ 10 ಲಕ್ಷ ಹಣ ಕೊಟ್ಟರೆ ನೀವೇನು ಮಾಡ್ತೀರಾ? ಇದು ಕಾಲ್ಪನಿಕ ಅಷ್ಟೇ. ನಾನೇ ನಿಮಗೆ ಕೇಳಿದ್ರೆ ಕೇಳಲಿಕ್ಕೂ ಚೆನ್ನಾಗಿರ್ತವೆ ಕಾಲ್ಪನಿಕ ವಾಕ್ಯಗಳು, ರೈಟ್? ನಾನು ಒಂದು ವೇಳೆ ನಿಮಗೆ, ಮಮತಾ, ನಾನು ಒಂದು ವೇಳೆ ನಿಮಗೆ 10 ಲಕ್ಷ ನಿಮ್ಮ ಕೈಲಿ ಕೊಟ್ಟರೆ ನೀವೇನು ಮಾಡ್ತೀರಾ? What would you do if I gave you 10 lakhs? ಸುಮ್ಮನೆ ಜಸ್ಟ್ ಇದು ಈ ಥರದ ಪ್ರಶ್ನೆಗಳು ಕೇಳೋದುಂಟು ಅಲ್ವಾ ಕಾಲ್ಪನಿಕ ಸಿಚುವೇಷನಲ್ಲಿ. ಸೊ ಅಂಥದ್ರಲ್ಲಿ ನಾವು ಯಾವ ಥರ ಸೆಂಟೆನ್ಸ್ ಮಾಡೋದು ಅಂತ ನೋಡೋಣ. If I were the president, I would improve. Okay, ಇದು ಸ್ಟ್ರಕ್ಚರ್ ನೋಡಿ. ಇಫ್ ಆದಮೇಲೆ ನಾವು ಪಾಸ್ಟ್ ಸಿಂಪಲ್ ವುಡ್ ಹಾಕಬೇಕು, ಪ್ಲಸ್ ಬೇಸ್ ವರ್ಬ್ ಹಾಕಬೇಕು. ನೀವು ವಿಲ್ ಹಾಕೋಂಗೆ ಇಲ್ಲ. ಇದೇ ಕಾರಣ ಯಾಕೆ ಅಲ್ಲಿ ಯಾಕೆ ವಿಲ್ ಹಾಕಬೇಕು, ಇಲ್ಲಿ ಯಾಕೆ ವಿಲ್ ಹಾಕಂಗಿಲ್ಲ ಅಂತ ಹೇಳಿದ್ರೆ, ಇಲ್ಲಿ ಕಾಲ್ಪನಿಕ ಸಿಚುವೇಶನ್ಗೆ ನಾವು ವುಡ್ಡೇ ಹಾಕಬೇಕು. ಅರ್ಥ ಆಯ್ತಾ? ನೋಡಿ, ಅಂದರೆ ಯೂಸೇಜಲ್ಲಿ to imagine unlikely or unreal situations in the present or future. ಅಂದರೆ ಟು ಇಮ್ಯಾಜಿನ್ ಅನ್ಲೈಕ್ಲಿ, ಅನ್ಲೈಕ್ಲಿ ಅಂದರೆ ಸಾಧ್ಯ ಇಲ್ಲದೆ ಇರುವಂಥದ್ದು, ಇಮ್ಯಾಜಿನ್ ಕಲ್ಪನೆ ಮಾಡುವಂಥದ್ದು, ಆರ್ ಅನ್ರಿಯಲ್ ಸಿಚುವೇಶನ್, ರಿಯಲ್ ಅಲ್ಲದೆ ಇರೋ situation in present or future. So ಇದ್ರ ಬಗ್ಗೆ ನಾವು ಮಾತಾಡಬೇಕಾದ್ರೆ ನೋಡಿ, ಸಿಂಪಲ್ ಎಕ್ಸಾಂಪಲ್ಸ್ ನೋಡಿ, ಯಾವಾಗ ಗೊತ್ತಾ ಏನಪ್ಪ ಹಿಂಗಿದೆಯಲ್ಲ, ಹಿಂಗೆ ಹೇಳ್ತಿದ್ದಾರೆ, ಕಾಲ್ಪನಿಕವಾಗಿ ಯಾರು ಮಾತಾಡ್ತಾರೆ ಇಲ್ಲಿ ನೋಡಿ. If I were the president, I would improve education. If she won the lottery, she would travel the world. If I had wings, I would fly. If they studied harder, they would get better grades. If it didn't rain so much, we would go to the park more often. Okay, ಈಗ ಇಲ್ಲಿ ನೋಡಿ, if I were the president, ನಾಳೆ ಇದೇನಾಗಿದೆ? Okay, so if I were the president, I would improve education.
ಅಂದರೆ ನಾನು ಒಂದು ವೇಳೆ ಪ್ರೆಸಿಡೆಂಟ್ ಆಗಿದ್ದರೆ, ಅಥವಾ ಆಗಿದ್ದರೆ ಅಲ್ಲ, ಆದರೆ, if I were, C ಇಲ್ಲಿ ವಾಸ್ ಅಂತ ಯೂಸ್ ಮಾಡಲ್ಲ. ವಾಸ್ ಅಂದರೆ ರಿಯಲ್ ಸಿಚುವೇಶನಿಗೆ ವಾಸ್ ಅಂತ ಯೂಸ್ ಮಾಡೋದು. I was a president last year. Last year I was a president of dash trust. I was the president. If I were a president. If I were ಯಾಕೆ ಯೂಸ್ ಮಾಡ್ತೀವಿ ಅಂದರೆ ಇದು ಕಾಲ್ಪನಿಕ. ಓಕೆ, ಸೊ ಕಾಲ್ಪನಿಕ ಸಿಚುವೇಶನಲ್ಲಿ I were, she were, he were, they were, it were ಎಲ್ಲ ಬರುತ್ತೆ. ಕಾಲ್ಪನಿಕ ಸಿಚುವೇಶನಲ್ಲಿ ಮಾತ್ರ ವರ್ನ ಯೂಸ್ ಮಾಡ್ತೀವಿ. ಒಂದು ವೇಳೆ ಉದಾಹರಣೆಗೆ ನಾನು ಒಂದು ವೇಳೆ ನೀನಾಗಿದ್ದರೆ, if I was you ಅಲ್ಲ, if I were you. ಅದು ನಿಮಗೆ ಕೇಳೋಕ್ಕೂ ವಿಚಿತ್ರ ಅಂತ ಅನಿಸುತ್ತೆ, ಅದು ಹಾಗೆ ಇರೋದು. If I were the president, I would improve education. ನಾನು ಒಂದು ವೇಳೆ ಪ್ರೆಸಿಡೆಂಟ್ ಆಗಿದ್ದರೆ ನಾನು ಎಜುಕೇಷನ್ನ ಇಂಪ್ರೂವ್ ಮಾಡ್ತಿದ್ದೆ. ನಾನು ಪ್ರೆಸಿಡೆಂಟ್ ಆಗೋಕ್ಕಾಗೋದೂ ಇಲ್ಲ, ನಾನೀಗ ಪ್ರೆಸಿಡೆಂಟ್ ಅಲ್ವೂ ಅಲ್ಲ. ಓಕೆ, ಸೊ ವಾಸ್ತವಕ್ಕೆ ತುಂಬ ಹತ್ತಿರವಾಗಿ ದೂರವಾಗಿರುವಂತಹ ವಿಷಯಗಳನ್ನು ನಾವು ಮಾತಾಡಬೇಕಾದ್ರೆ ನಾವು ಈ ಥರ ಮಾತಾಡ್ತೀವಿ. If she won the lottery, she would travel the world. ಅದೇನಾಗೋದು guarantee ಏನಿಲ್ಲ. ಒಂದು ವೇಳೆ ಅವಳು ವಿನ್ ಆದರೆ, ಅವಳು ಲಾಟ್ರಿ ವಿನ್ ಆದರೆ she would travel the world. ಇಲ್ಲಿ ವಿಲ್ ಹಾಕಂಗಿಲ್ಲ, ಯಾಕೆಂದರೆ ಗೊತ್ತಿಲ್ಲ ಗ್ಯಾರಂಟಿ. ಗ್ಯಾರಂಟಿ ಇದ್ದರೆ okay, she has won the lottery, oh she won the lottery, she has won the lottery, she will travel the world ಅಂತ ಹೇಳ್ಬೋದು. She has won the lottery, ಅವಳು ಲಾಟ್ರಿ ವಿನ್ ಆಗಿದ್ದಾಳೆ, ಅವಳು ಟ್ರಾವೆಲ್ ಮಾಡ್ತಾಳೆ. She has won the lottery, she will travel the world. ಅಥವಾ ನೀವು she has won the lottery, she might or she may travel the world. ನಮಗೂ ಗೊತ್ತಿಲ್ಲದೆ ಇರೋ ವಿಷಯ, ಆದರೆ ಸಾಧ್ಯ ಆಗುವಂಥದ್ದು. ನಮಗೆ ಗೊತ್ತಿಲ್ಲದೆ ಇರೋದು ನಾವು ಡೌಟಲ್ಲಿ ಹೇಳಬೇಕಂದ್ರೆ she might, she may, she could ಅಂತ ಹೇಳ್ಬೋದು. ಬಟ್ ನಮಗೆ ಗೊತ್ತಿದೆ ಸತ್ಯ, ಅವಳು ಹೋಗ್ತಾಳೆ ಅನ್ನೋದು ನನ್ನ ಹತ್ರ ಹೇಳಿದ್ದಾಳೆ. Okay, she has won the lottery, she will go abroad. Right? Okay. If I had wings, I would fly. ನನಗೆ ಒಂದು ವೇಳೆ ರೆಕ್ಕೆ ಇದ್ದಿದ್ದರೆ ನಾನು ಹಾರ್ತಿದ್ದೆ. ನನಗೆ ರೆಕ್ಕೆ ಇಲ್ಲ, ನನಗೆ ಹಾರಕ್ಕಾಗಲ್ಲ. ಓಕೆ, ಅರ್ಥ ಆಗ್ತಿದೆಯಲ್ವ ಎಲ್ಲರಿಗೂ? If I had wings, ನನಗೆ ರೆಕ್ಕೆ ಇದ್ದಿದ್ದರೆ ಇಲ್ಲ, I would fly, I will fly ಅಂತ ಹೇಳಂಗಿಲ್ಲ. I will fly ಅಂದರೆ ನೀವು ನಿಜವಾಗ್ಲೂ ಹಾರ್ ತೋರಿಸ್ಬೇಕಾಗುತ್ತೆ. ಸೊ ಇದು ಕಾಲ್ಪನಿಕ, ಅದರಿಂದ I would. ಈಗ ನಾನು ಒಂದು ವೇಳೆ ಪ್ರಶ್ನೆ ಕೇಳೋದಾದ್ರೂ ಇದರಲ್ಲೇ ಪ್ರಶ್ನೆ ಮಾಡೋದಾದರೆ I would fly, ನೀವು ಈ ಉತ್ತರ ಹೇಳೋದಾದರೆ ನಾನು ಪ್ರಶ್ನೆ ಹೆಂಗೆ ಮಾಡಬೇಕು ಇದಕ್ಕೆ? What would you do if you had wings? What would you do if you had wings?
ನಿಮಗೆ ರೆಕ್ಕೆ ಇದ್ದಿದ್ರೆ ನೀವೇನು ಮಾಡ್ತಿದ್ರಿ? ನಾನು what will you do ಅಂತ ಕೇಳಲಿಲ್ಲ, ಯಾಕೆಂದರೆ ಕಾಲ್ಪನಿಕ ಸಿಚುವೇಶನ್ಗೆ ವುಡ್ ಅಂತಲೇ ಯೂಸ್ ಮಾಡಬೇಕು. What would you do if you had wings? What will you do ಅಂತ ಹೇಳೋಕ್ಕಾಗಲ್ಲ, ಯಾಕೆಂದರೆ ವಿಲ್ ಅಂತ ನಾವು ಯೂಸ್ ಮಾಡಿದ್ರೆ ಅಥವಾ ನೀವು ಇಲ್ಲಿ ವಿಲ್ ಹಾಕಿದ್ರೆ ಅದು ನೀವು ಮಾಡಬೇಕಾಗಂಥದ್ದು, ಮಾಡ್ತೀನಿ ಅನ್ನೋದಂಥದ್ದು. ರಿಯಲ್ ಸಿಚುವೇಷನಲ್ಲಿ will use ಮಾಡಬೇಕು. You can't use would. So ವಿಲ್ಲನ್ನು unreal ಸಿಚುವೇಷನ್ಗೆ use ಮಾಡೋಕ್ಕಾಗಲ್ಲ. ಏನೇ ಪ್ರಶ್ನೆ ನೀವು ಕೇಳಿ. Okay, so what would she do? What would she do if she won the lottery? ಅವಳು ಲಾಟ್ರಿ ವಿನ್ ಆದರೆ ಅವಳು ಏನಾಗ್ತಾಳೆ, ಏನು ಮಾಡ್ತಾಳೆ? ಅದನ್ನು ನಮಗದು ಗ್ಯಾರಂಟಿ ಇಲ್ಲ. ಮೇ ಬಿ ಪರ್ಸೆಂಟೇಜ್ ಭಾಳ ಕಡಿಮೆ ಇರುತ್ತೆ ಲಾಟ್ರಿ ವಿನ್ ಆಗೋದು, ಅಲ್ವಾ? ಓಕೆ, ಅದೇ ಥರ if they studied harder they would get better grades. ಅಂದರೆ if they studied harder they would get better grades. ಈಗ ಅದು ಆಗಲ್ಲ. ಅದು if they studied harder, ಅವರು ಒಂದು ವೇಳೆ ಕಷ್ಟಪಟ್ಟು ಓದಿದರೆ ಅವರು they would get better grades. Chances ಭಾಳ ಕಡಿಮೆ. ಅಂದರೆ ಅವ್ರ ಕೈಲಿ ಓದೋಕ್ಕೂ ಆಗ್ತಾ ಇಲ್ಲ, ಅವ್ರು ಓದೋದು ಇಲ್ಲ, ಹಾಗಾಗಿ ಅವರಿಗೆ ಒಳ್ಳೆ ಗ್ರೇಡ್ ಸಿಗೋದು ಇಲ್ಲ. ಅನ್ರಿಯಲ್ ಇದು. Okay, if it didn't rain so much we would go to the park more. ಮಳೆ ಒಂದು ವೇಳೆ ಅಷ್ಟಾಗದೇ ಇದ್ದಿದ್ದರೆ ನಾವು ಪಾರ್ಕಿಗೆ ಹೋಗ್ತಿದ್ವಿ. ಸೊ ಇದು ಆಗಲ್ಲ ಮುಂದೆ. ಮಳೆ ಜಾಸ್ತಿ ಆಗಿದೆ, ನಾವು ಪಾರ್ಕಿಗೆ ಹೋಗಿಲ್ಲ. ಓಕೆ, ಅರ್ಥ ಆಯ್ತಲ್ವಾ? So this is the second condition, sorry, second condition. ಈಗ ಥರ್ಡ್ ಕಂಡೀಷನ್ ನೋಡಿ. ಥರ್ಡ್ ಕಂಡೀಷನಲ್ಲಿ ಪಾಸ್ಟ್ ಹೈಪಾಥೆಟಿಕಲ್ಸ್, ಹೈಪಾಥಿಸಿಸ್, ಹೈಪಾಥೆಟಿಕಲ್ಸ್ ಅಂತ ಹೇಳಿದ್ರೆ ಕಾಲ್ಪನಿಕ, ಸುಮ್ಮನೆ ಜಸ್ಟ್ ಒಂದು ಅಸಂಪ್ಷನ್, ಅಸ್ಯೂಮ್ ಮಾಡ್ಕೊಳ್ಳೋದು ಪಾಸ್ಟಲ್ಲಿ. ಓಕೆ, ಸೊ ಅವಾಗ ನಾವೇನು ಮಾಡಬೇಕು? ಇಫ್ ಹಾಕಬೇಕು, ಪಾಸ್ಟ್ ಪರ್ಫೆಕ್ಟ್ ಹಾಕಬೇಕು. If hockey past perfect ಹಾಕಬೇಕು. ಹಾಗೆ would have plus past participle, would have plus past participle. Actually would have, could have, should have ಇದೆಲ್ಲ ನಿಮಗೆ ಮಾಡಲ್ ವರ್ಬ್ಸಲ್ಲಿ ಬರುತ್ತೆ. ಇಲ್ಲಿ ಬಂದಿರೋದಕ್ಕೆ ನಾನು ಹಾಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಓಕೆ, ಸೊ ಎಕ್ಸಾಂಪಲ್ಸ್ ನೋಡಿ. If you had woken up earlier, if you had woken up earlier you would have caught the train. They had prepared, if they had prepared they would have won the match. ಇಲ್ಲಿ ಈ ಸ್ಟ್ರಕ್ಚರ್ ನೋಡಿ ಫಸ್ಟು, ಆಮೇಲೆ ಮೀನಿಂಗ್ ಹೋಗೋಣ.
If past perfect, past ಇದೆಯಾ? Had woken, had prepared, had studied, had known, had taken. Okay, would have ಇದೆಯಾ? Would have, would have, would have, she would have, we would have. ಆಮೇಲೆ ಏನಿದೆ? ಪಾಸ್ಟ್ ಪಾರ್ಟಿಸಿಪಲ್ ಇದೆ. Past participle is nothing but V3. V3 ಅಂತ ನಾನು ಹೇಳಿದೆ. ಓಕೆ, V3. V3ಯಲ್ಲಿ ನೋಡಿ, ಕಾಟ್, ಕಾಟ್ದು V1 ಏನು? Catch, catch, caught, caught. Won, ಒನ್ದು V1 ಏನು? V1 ಏನು ಒನ್ದು?
Win.
Win.
Wins.
Past, ಪಾಸ್ಟ್ದು V1 ಏನು? ಪಾಸ್. ಅಟೆಂಡ್, ಅಟೆಂಡೆಡ್ದು V1 ಏನು?
Attend.
Attend. Reached, ಇದ್ರದ್ದು V1
Reach.
Reached, reach.
Reach.
Okay, ಹಾಂ, ಸೊ ಇವೆಲ್ಲ V3 ಅಂದರೆ would have V3. Obviously have ಬಂದರೆ V3ನೇ ಬರಬೇಕಲ್ವಾ? ಆಲ್ರೆಡಿ ನಾನು ಹೇಳಿದ್ದೀನಿ, have had ಬಂದರೆ V3ನೇ ಬರಬೇಕು. ಓಕೆ, ಸೊ ಈಗ ಇದರ ಮೀನಿಂಗ್ ನೋಡೋಣ. If you had woken up earlier, you would have caught the train. ಅಂದರೆ ನೀನು ಮೊದಲೇ ಎಚ್ಚರವಾಗಿದ್ದರೆ ನೀನು ರೈಲು ಹಿಡಿಯುತ್ತಿದ್ದೆ. ಇದರ ಅರ್ಥ ಏನು? ಇದರ ಅರ್ಥ ಏನು? ಕಂಪ್ಲೀಟಾಗಿ ಏನು ಅರ್ಥ, ಮೀನಿಂಗ್ ಏನಿರ್ಬೋದು ಹೇಳಿ?
ಟ್ರೈನ್ ಮಿಸ್ ಆದಾಗ ಎದ್ದೇಳು.
ಹಾಂ, ಟ್ರೈನು ಮಿಸ್ ಆಗಿದೆ ಒಂದು, ಎರಡು ಆ್ಯಕ್ಷನ್ ಆಗಿದೆ. ಏನಾಗಿದೆ? ಯಾಕೆ ಟ್ರೈನ್ ಮಿಸ್ ಆಯಿತು?
ಅವನಿಗೆ ಎಚ್ಚರ ಆಗಿಲ್ಲ ಸರ್.
ಹಾಂ, ಅವನು ಲೇಟಾಗಿ ಎದ್ದ, ಅವನು ಆ ಟೈಮಿಗೆ ಎಚ್ಚರ ಆಗಿಲ್ಲ.
ಎದ್ದ.
ಓಕೆ, ಸೊ ಇದ್ರದ್ದು ಅರ್ಥ ಏನು ಅಂತ ಹೇಳಿದ್ರೆ ಪಾಸ್ಟ್ ಹೈಪಾಥೆಟಿಕಲ್ಸ್ ಅಂದರೆ to imagine different outcomes from past events. To imagine different outcomes from past events ಅಂದರೆ ಪಾಸ್ಟಲ್ಲಿ ಏನೋ ಆಗಿರುತ್ತೆ, ಬಟ್ ನಾವು ಆದಮೇಲೆ ಅಯ್ಯೋ ಹಿಂಗಿದ್ದಿದ್ರೆ ಚೆನ್ನಾಗಿರೋದು, ಹಿಂಗಿದ್ದಿದ್ರೆ ಹಂಗಾಗ್ತಿತ್ತು. ಪಾಸ್ಟಲ್ಲಿ ಔಟ್ಕಮ್ ಬೇರೆ, ಇದನ್ನು ನಾವು ಎಕ್ಸ್ಪೆಕ್ಟ್ ಮಾಡ್ತಾಯಿದ್ದೀವಿ. ಹಿಂಗಿದ್ದಿದ್ರೆ ಹಂಗಾಗ್ತಿತ್ತು, ಹಂಗಾಗಲಿಲ್ಲ, ಅದಕ್ಕೆ ಹಿಂಗಾಯಿತು. ಓಕೆ, ಸೊ ಅದೇ ಹೈಪೋಥೆಟಿಕಲ್ ಅಂತ ಹೇಳ್ತೀವಿ. ಅದನ್ನು ನಾವು ಊಹೆ ಮಾಡೋದಷ್ಟೇ, ಇನ್ನಾಗಲಿಕ್ಕಾಗಲ್ಲ, ಪಾಸ್ಟ್ is past ಅಲ್ವಾ? ಹಾಗೆ if they had prepared, they would have won the match. If they had, ಅವರು ತಯಾರಿ ನಡೆಸಿದ್ದರೆ ಅವರು ಪಂದ್ಯವನ್ನು ಗೆಲ್ಲುತ್ತಿದ್ದರು. ಇದರ ಅರ್ಥ ಏನು?
ಅವರು ತಯಾರಿಸಿ ನಡೆಸಿದ ಪಂದ್ಯವನ್ನು ಗೆದ್ದಿಲ್ಲ.
ಹಾಂ, ವೆರಿ ಗುಡ್, ಅಷ್ಟೇ, very simple. Okay, will take a short break. ಇದನ್ನು ಒಂದು ಸಲ ನೋಡ್ಕೊಳ್ಳಿ. ಸೊ ಈ ಥರದ್ದು ಸೆಂಟೆನ್ಸ್ ಬರೀ ಕಂಡೀಷ್ನಲ್ಸಿಗೆಲ್ಲ ನಾವು would have, could have, should have, past modals ಇದೆ, ಅದನ್ನು ಅದರಲ್ಲಿ ನಾವು ಈ ಥರ ಸೆಂಟೆನ್ಸ್ ಭಾಳ ಬರುತ್ತೆ. ಈಗ ಕಂಡೀಷ್ನಲ್ಸಿಗೆ ಈ ಥರ ತೊಗೊಂಡಿದ್ದೀವಿ ಅಷ್ಟೇ. Okay, right, will take a short break. Break ಆದಮೇಲೆ will continue.